ಅವರ ಅನ್ಯಾಯದ ವಿರುದ್ಧ ನಾನು ಈಗ ಮುಂದೆ ಏನೇನು ಮಾಡಬೇಕು, ಕಾನೂನು ಹೋರಾಟ ಅದನ್ನೆಲ್ಲ ಮಾಡ್ತೀನಿ ನಾನು. ಇವೆಲ್ಲ ಬೇರೆದಾಗಿದ್ರೆ ನನಗೆ ಬೇರೆ ಅಲ್ಲ ಸರ್. ಇವ್ರ ದೌರ್ಜನ್ಯಕ್ಕೆ ಅವರು CP ಅವರು ಪೊಲೀಸರ ಜೊತೆ ಓಡಿ ಹೋಗ್ಬೇಕಿತ್ತು ಸರ್. ಇದ್ರಿ ನನಗೆ ಎಲ್ಲ ಗುಂಡು ಹಾಕಲಿ. ಈಗ ಇಂಥ ಬಿಟ್ಟು ಒಂದ್ಸರಿ 10 ವರ್ಷದಿಂದ CP Suresh ಅಂತ ಇದ್ರು, ಇವತ್ತು DSP Lokayukta ಆಗಿದ್ರು, ಈಗ CP ಆಗಿದ್ದಾರೆ. ಯಾವುದೋ ವಿಚಾರದಲ್ಲಿ ರಾಜಕೀಯದಲ್ಲಿ ರಿವಾಲ್ವರ್ ತಗೊಂಡ್ಬಂದ್ರು ನನಗಿಲ್ಲಿ. ರಿವಾಲ್ವರ್ ಹಿಂಗೆ ಎದೆ ಎದೆ ಇಟ್ಟು ಕೂತಿದ್ದೆ ನಾನು. ಅವ್ರು ತಪ್ಪಿತ್ತು ಸಾರಿ ಅಂತ ಎಕ್ಸಾಕ್ಟ್ ಅದೇ ಮೊನ್ನೆ ಲೋಕಾಯುಕ್ತ ರಿವ್ಯೂ ಬಂದಾಗ ಗಂಡು ಮಗ ನೀವು ರವಿ ಕುಗ್ವೆ ಅವರೇ ಇದ್ರದ್ದು ಅಂತ ನಂಗೆ ತುಂಬಾ ಖುಷಿಯಿಂದ ಹೇಳೋದ್ರು. ನಾವು ಕಳ್ತನ ಮಾಡಕ್ ಬಂದ್ರೆ, ಇದು ಬ್ರೋಕರ್ ಗೇಡು ಮಾಡಕ್ ಬಂದ್ರೆ ಎದುರು ಓಡಬೇಕು. ರೈತರ ಪರವಾಗಿ ನ್ಯಾಯ ಕೇಳಕ್ ಬಂದ್ರೆ ಈ ಕೇಸಿನ ಬಗ್ಗೆ ನಾನು ಬಂದಿಲ್ಲ, ಇದಕ್ಕೆ ಏನಂತ ಬಂದಿದ್ದೀನಿ. ಇವರ ದಬ್ಬಾಳಿಕೆಗೆ ಯಾಕೆ ಎದುರು ಸರ್ ನಾನು? ಗುಂಡಾಗಿರಿ ಮಾಡಕ್ ಬಂದಿದಾರ, ಡ್ಯೂಟಿ ಮಾಡಕ್ ಬಂದಿದಾರ ಇಲ್ಲಿ? ಇನ್ ಜನಸಾಮಾನ್ಯರಿಗೆ ನ್ಯಾಯ ಕೊಡ್ತಾರೆ ಇವರು. ನನಗೆ ಬೇಕಾಗಿರೋದು ಅದು. ಏನ್ ನಿಮ್ಗೆ ಒಂದು ಮ್ಯಾನ್ಯುವಲ್ ಇಲ್ಲ ಇಲ್ಲಿ ಪೊಲೀಸ್ ಸ್ಟೇಷನ್ ಅಂದ ತಕ್ಷಣ ಯಾರು ಸಂಬಳ ತಗ್ತಾ ಇದ್ರಿ? ನಾನು ಇವತ್ತು ಪೆಟ್ರೋಲ್ ರೈತ ದುಡಿತಾ ಇದ್ದೀನಿ, 20-30 ಕ್ವಿಂಟಲ್ ಭತ್ತ ಬೆಳೆದ್ರೆ ಮಳೆಗೆ ಸಿಕ್ಕಿದ್ದೀನಿ. ಯಾರು ನಾವು ಅನ್ನ ಬೆಳೆಯ ರೈತರು? ಒಂದು ಉತ್ತರದಾಯಿತ್ವ ಇಲ್ಲ ಸ್ವಾಮಿ ನಿಮಗೆ. ನಿಮಗೆ ನಿಮಗೆ ನೀವು ಅನ್ನ ತಿನ್ನೋದಕ್ಕೆ ನಿಮಗೆ ಒಂದು ಧರ್ಮ ಇಲ್ಲ. ನಿಮಗೆ ಅನ್ಯಾಯ ಮಾಡ್ತಾ ಇದ್ರು ನಿಮಗೆ ನಿಮ್ ಡ್ಯೂಟಿ ಮೇಲೆ ಜವಾಬ್ದಾರಿ ಇಲ್ಲ ನಿಮಗೆ. ನೀವು ಮಾಡಿದಾಗೆ ನಾವು ಜನಸಾಮಾನ್ಯ ರೈತರ ದುಡ್ಡು ಹರಾಸ್ಮೆಂಟ್ ಮಾಡಿದೀವಿ ನನ್ನ ರಾಜಕೀಯ ಜೀವನದಲ್ಲಿ. ಏನು ನಿಮ್ದು? ನಿಮ್ಮ ಕೊಡ್ಕೊಂಡಿರೋ ಪೊಲಿಟಿಷನ್ ನೀವ್ ಯಾಕೆ ಬಂದಿರ್ತೀರಿ? ನಿಮ್ಮ ಸಭಾಂಶ ಏನು? ನಿಮ್ದು ಏನು? ನಿಮ್ ಜವಾಬ್ದಾರಿ ಏನು? ನಾನು ರಾಜಕಾರಣಿಯಾಗಿ ಜನರನ್ನ ರೈತರನ್ನ ಹಿಂಸೆ ಮಾಡ್ಬೇಕು ನಾನು ನನ್ನ ಜೀವನದಲ್ಲಿ ಮಾಡಿದ. ಏನ್ ನಿಮ್ ಡ್ಯೂಟಿ ಏನು? CP ಅವ್ರ ಜವಾಬ್ದಾರಿ ಏನು? ಇದೇ ಇದು ನೀವು ನಡ್ಕೊತಕ್ಕಂಥ ರೀತಿ ಇದು. ಯಾಕೆ ಇದು ನಕ್ಸಲ್ ಯಾಕೆ ಆಗ್ತಾರೆ ಸ್ವಾಮಿ ಇದು? ನನ್ನ ನೀವೆಲ್ಲ ನೀವು ಬುದ್ಧಿಜೀವಿಗಳು ಎಡಪಂಥೀಯ ಸಂಘಟನೆಯಲ್ಲಿದ್ದಾರೆ, ಯಾಕೆ ಆಗ್ತಾರೆ ಹೇಳಿ? ಯಾಕಾಗ್ತಾರೆ? ಇಂಥ ದೌರ್ಜನ್ಯದಿಂದ ಆಗ್ತಾರೆ. ಅಯ್ಯೋ, MA PhD double degree ಆದವ್ರು ಇವತ್ತು ನಕ್ಸಲರಾಗೋದು. ಪಾಪ ನೀರು ಏನು ಸಂಬಂಧ ಇರತಕ್ಕಂತ ನಮ್ಮ ಪೊಲೀಸರ ಬೇರೆ ಬೇರೆ ರಾಜ್ಯದಲ್ಲಿ ಕುಂತಾರೆ. ಯಾಕೆ? ಯಾರೋ ಒಬ್ರ ಇಬ್ರು ಮಾಡಿರ್ತಾರೆ. ಈ ತರ ಕಾನೂನು ಬಾಹಿರ ದೌರ್ಜನ್ಯದಾಗಿ ನಡ್ಕೊಂಡಿರ್ತದ ಎಲ್ಲ ಪೊಲೀಸರ ಮೇಲೆ ಪಾಪ ಅವ್ರು ಸಿಟ್ ಮಾಡ್ತಾರೆ. ಎಲ್ಲ ಪೊಲೀಸ್ನವರು ಕೆಟ್ಟವರಲ್ಲ ಸ್ವಾಮಿ, ಎಲ್ಲಾ ರಾಜಕಾರಣಿಗಳು ಒಳ್ಳೆಯವರಲ್ಲ, ಎಲ್ಲ ರಾಜಕಾರಣಿಗಳು ಕೆಟ್ಟವರಲ್ಲ, ಎಲ್ಲಾ ಪೊಲೀಸ್ನವರು ಒಳ್ಳೆಯವರಲ್ಲ, ಎಲ್ಲ ಪೊಲೀಸ್ನವರು ಕೆಟ್ಟವರಲ್ಲ. ಯಾರು ಈ ತರ ದೌರ್ಜನ್ಯವಾಗಿ ನಡ್ಕೊಂಡಲ್ಲ ಅವರಿಗೆ ಮನುಷ್ಯತ್ವ ಇದ್ರೆ, ಅವರಿಗೆ ಆತ್ಮ ಸಾಕ್ಷಿ ಏನಾದಿದ್ರೆ ಅವರಿಗೆ ನಾಚಿಕೆ ಆಗ್ಬೇಕು CP ಅವರಿಗೆ. ನೀವೇ ಹೊಡಾಕ್ತಿರಿಲ್ಲ, ದಯವಿಟ್ಟು ಸತ್ರ ನೀವೇ ಹೊಡಾಕ್ತೀರಿ. ಇದೇನಿದು? ನನ್ನ ಉಸಿರು ಕಟ್ತಾ ಇದೆ. ನಾನು ನೀವು ಬೇಕೇ ಬೇಕು, ನ್ಯಾಯ ಬೇಕು. ನಾನು ಹುಷಾರಿಲ್ಲ, ನಾನು ದಯವಿಟ್ಟು. ಇಲ್ಲ, ನಾನು ಹಾಸ್ಪಿಟಲ್ ಹೋಗ್ತೇನೆ. ಇಲ್ಲ ಇಲ್ಲ ಇಲ್ಲ, ಇಲ್ಲ.
ನೀವು ಕರ್ಕೊಂಡು
ಇಲ್ಲ,
ಅಯ್ಯೋ,
ಬನ್ನಿ ಇವ್ರೆ,
ಅಯ್ಯಪ್ಪ, ಅಯ್ಯೋ, ಅಯ್ಯೋ, ಉಸಿರು ಕಟ್ತಾ ಇದೆ, ಅಯ್ಯೋ
ನಾ ಕರ್ಕೊಂಡು ಹೋಗ್ತೀನಿ, ಬೇಡ ಬೇಡ ಬನ್ನಿ. ನಾವ್ ಹೇಳ್ದ ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ, ಕಾಲು ಸಾಯ್ತಾ ಇದ್ದೀರೋ, ಅಯ್ಯೋ, ಉಸಿರು ಕಟ್ತಾ ಇದೆ, ಅಯ್ಯೋ, ಹೊಡಿತಾರೆ, ಉಸಿರು ಕಟ್ತಾ ಇದ್ದೀನ, ಅಯ್ಯೋ ಅಯ್ಯಪ್ಪ,
ಎತ್ಕೊಳ್ರಪ್ಪ, ಎತ್ಕೊಳ್ರಿ, ಎತ್ಕೊಳ್ಳಿ, ಎತ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ. ಏ ಕೈ ಹಾಕ್ರಪ್ಪ, ಏ
ಅಯ್ಯೋ, ನಾನು ಎದೆನು, ಅಯ್ಯೋ ಎದೆನು, ಅಯ್ಯಪ್ಪ, ಅಯ್ಯೋ ಅಯ್ಯೋ, ನಾನು ಸಾಯ್ತಾ ಇದ್ದೀನಿ, ಎದೇನು ಎದೇನು, ಅಯ್ಯಪ್ಪ, ನನಗೆ ಎದೇನು, ಅಯ್ಯೋ ಅಯ್ಯೋ, ನನ್ನ ಕಾಲು ಕೈಯೆಲ್ಲ ನನ್ನ ಮಾಮಂದಿರ ಅಯ್ಯೋ ಎದೇನು, ನನಗೆ ಎದೇನು, ಅಯ್ಯೋ ಅಪ್ಪ, ಅಪ್ಪ, ಅಯ್ಯೋ, ಅಯ್ಯೋ, ನನಗೆ ಎದೇನು, ಅಯ್ಯೋ ಎದೇನು, ನನ್ನ ತಲೆ ಒಳಗೆ ಕೂತ್ರು ನನಗೆ, ನಾನು ಎದೇನು, ಅಯ್ಯಪ್ಪ, ಅಯ್ಯಪ್ಪ, ನನಗೆ ಎದೇನು, ಅಯ್ಯಪ್ಪ, ನನಗೆ ಎದೇನು, ಅಯ್ಯಪ್ಪ, ಅಯ್ಯೋ, ನನ್ನ ಸಾಯ್ತಾರೆ, ಎದೇನು ಹೋರಾಟ ಕೂತಾರೆ, ಅಯ್ಯಪ್ಪ, ನಂಗೆ ನ್ಯಾಯ ಕೊಡ್ರಪ್ಪ, ಅಯ್ಯೋ ಎದೇನು ಎದೇನು, ಅಯ್ಯಪ್ಪ, ಅಯ್ಯಪ್ಪ, ಎದೇನು, ಅಯ್ಯೋ ಅಯ್ಯೋ ದೇವ್ರೇ,
ನೀವು ಬನ್ನಿ, ಬನ್ನಿ, ನೀವು ಅರ್ಥ ಮಾಡ್ಕೊಳ್ಳಿ, ಬನ್ನಿ ಬನ್ನಿ. ಏ ಜೀಪ್ ಹಾಕಲ್ವಾ? ಜೀಪಲ್ಲಿ ಸರಿ, ಆಮೇಲೆ ಮಾಡಿರಂತೆ ಆಯ್ತಾ? ಆಮೇಲೆ ಮಾಡಿರಂತೆ, ನಾ ಮಾಡಿಸ್ತೀನಿ. ಎತ್ಕೊಳ್ಳ. ಕೈ ತಪ್ಸು, ಕೈ ತಪ್ಸು, ಕೈ ತಪ್ಸು, ಕೈ ತಪ್ಸಲ್ಲಿ ಮೇಲ್ಗಡೆ ಕೈ ತಪ್ಸು.
ಅಯ್ಯಪ್ಪ, ಎದೇನು,
ಏ ಕೂತ್ಕೊಳ್ಳಿ.
ಎದೇನು, ಎದೇನು, ಅಯ್ಯಪ್ಪ,
ಡೋರಾಕಿ, ಡೋರಾಕಿ, ಡೋರಾಕಿ.
ಕೈಯಲ್ಲಿ ಇಲ್ಲಪ್ಪ, ಇವಾಗ ಅಯ್ಯೋ ಅಯ್ಯೋ, ಉಸಿರು ಕಟ್ಟಿ ಹೋಯ್ತಪ್ಪ.
ಏ ಹಾಸ್ಪಿಟ್ಲಿಗೆ ಹೋಗ್ತಿರೋದ್ರಿ, ಹಾಸ್ಪಿಟ್ಲಿಗೆ ಹೋಗ್ತು, ಬೇರೆ ಎಲ್ಲಲ್ಲ. ನೀವ್ ಯಾಕೆ ಹೆಂಗ್ ಮಾಡ್ತಾ ಇದ್ರಿ? ಸರ್ಕಸ್ ಮಾಡ್ತಾ ಇದ್ರಿ ಯಾಕೆ?
ಇವರು ಎದೇನು, ಅಯ್ಯಪ್ಪ, ನ್ಯಾಯ ಬೇಕು.
ಆಯ್ತು, ಅವ್ರಿಗೆ ಹೇಳಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೇನೆ, ನಾನು ಮೆಡಿಕಲ್ ಮಾಡ್ತೇನೆ, ಕಳಿಸ್ತೀನಿ. ಆಯ್ತು, ಅದು ಹೇಳಿ ಅವರಿಗೆ, ಅಷ್ಟೇ ಹೇಳಿ ಅವ್ರಿಗೆ, ಸಾಕು ಅಷ್ಟೇ ಹೇಳಿ.
ನಾವು ಹೇಳ್ತಾ ಇದ್ದೀವಿ, ಮಾಡಿ ಸರಿ ಮಾಡ್ತೀವಿ ಹೇಳಿಲ್ವಾ?
ಅಲ್ಲ
ಇಷ್ಟೊತ್ತಂಗ ಚೇಂಬರ್ ಕುತ್ಕೊಂಡಿದ್ದೀವಿ ಮಾಡಂತ ಹೇಳಿ. ಆಯ್ತಾ, ಮಾತಾಡಿ ಇಷ್ಟು ಕುತ್ಕೊಂಡಿದ್ದೆ, ಮಾತಾಡಿ ಹೇಳಿ ಅಂತ ಹೇಳಿದ್ದಾರೆ.
ಆಯ್ತು, ಮಾತಾಡೋದು ಬನ್ನಿ. ಫಸ್ಟ್ ಮೆಡಿಕಲ್ ಆಗಲಿ, ಮೆಡಿಕಲ್ ಆಗಲಿ ಸರ್, ಮಾತಾಡೋದು.
ಕಾಲ್ ಮುರಿದ್ರು, ಅಯ್ಯೋ, ಇವರ ಕಾಲ್ ಮುರಿದ್ರು, ಅಯ್ಯೋ ಅಪ್ಪ, ಕಾಲ್ ಮುರಿದ್ರು, ಅಯ್ಯಪ್ಪ.
ಬಗೆಹರಿಸೋಣ ಅಂತ ಕೂತ್ಕೊಂಡ್ರೆ ನೀವು ಬಗೆಹರಿಸೋಣ ಅಂತ ಕೂತ್ಕೊಂಡ್ರೆ ಈ ತರ ಮಾಡಿದ್ರೆ ಎಂತ ನೀವು? ನಾವು ಅದಕ್ಕೆ ಕೂತ್ಕೊಂಡಿವಪ್ಪ, ಬಗೆಹರಿಸಿ ಅಂತ ಕೂತ್ಕೊಂಡಿವಪ್ಪ ಅಂತ ನೀವು ಇದು ಮಾಡ್ಬಿಟ್ರೆ ಈ ರೀತಿ ಮಾಡಿ ಸರಿ ಇಲ್ಲ ಬಿಡಿ, ಇದು ಒಳ್ಳೇದಲ್ಲ ಇದು. ಅಲ್ಲ ಸರ್.
ಇತ್ತೀಚಿನ ದಿನದಲ್ಲಿ ನಮ್ಮ ಸಾಗರದಲ್ಲಿ, ಎಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಿ ಈ ಅಡಿಕೆ ಕಳವು ವಿಪರೀತವಾಗಿ ಹೆಚ್ಚಾಗಿದೆ.
ಹೆಚ್ಚಾಗಿತ್ತು ಹೋದ ವರ್ಷ, ಈಗಲೂ ಸ್ವಲ್ಪ ಸ್ವಲ್ಪ ಕೇಳಿ ಬರ್ತಾ ಇದೆ. ಲಾಸ್ಟ್ ಇಯರ್ ಅದು ಸಂಪೂರ್ಣ ಕೇಸ್ಗಳನ್ನು ಹಿಡಿದಿದ್ವಿ. ಅದ್ರ ಜೊತೆ ಅಲ್ಲೊಂದು ಇಲ್ಲೊಂದು ಈ ದನಗಳು, ಬಿಡಾಡಿ ದನಕ್ಕಿಂತ ಹೆಚ್ಚಾಗಿ ಪಾಪ ನಮ್ಮ ರೈತರು ದನ ಸಾಕಿರ್ತಾರೆ, ಬಿಟ್ಟಿರ್ತಾರೆ. ರಾತ್ರಿ ಏನೋ ಮನೆಗೆ ಬಂದಿಲ್ಲ ಅಂದರೆ ದನಗಳನ್ನು ಕಳುವು ಮಾಡುವಂಥದ್ದು ಗ್ಯಾಂಗ್ಗಳು ಕೆಲವೊಂದು ವರ್ಕ್ ಮಾಡ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಈ ಚಡ್ತಿಗೆರೆ ಅಂತ ಗ್ರಾಮದ ಪಕ್ಕದಲ್ಲಿ ಕೆಲವೊಂದು ದನಗಳನ್ನು ಒಂದು ವಾರದ ಹಿಂದೆ ಯಾರು ಕಳುವು ಮಾಡಿದ್ರು ಅಂತ ಒಂದು ಮಾಹಿತಿ ಇತ್ತು. ದನ ಮತ್ತು ಸೇಮ್ ಗ್ಯಾಂಗು ನಮ್ಮ ಎರಡು ಟೌನ್ ಪೊಲೀಸ್ ಸ್ಟೇಷನ್ ಮತ್ತು ಗ್ರಾಮಾಂತರ ಠಾಣೆಯಲ್ಲಿ ಪತ್ತೆಯಾಗಿರೋಂಥ ಅಡಿಕೆಯನ್ನು ಕಳುವು ಮಾಡ್ತಾ ಇದ್ದಾರಂತ ಮಾಹಿತಿಯ ಮೇರೆಗೆ ಒಂದು 3-4 ಮಂದಿ ಹುಡುಗರನ್ನು ಹಳೆ ಕೇಸಿಗೆ ಸಂಬಂಧಪಟ್ಟಂತೆ ನಮ್ಮ ಗ್ರಾಮೀಣ ಠಾಣೆಯ ಪೊಲೀಸರು ಕರ್ಕೊಂಡು ಬಂದಿದ್ದರು. ಈಗಾಗಲೇ ಅವರು ಸಾಕಷ್ಟು ಎಲ್ಲ ಪ್ರಕರಣದಲ್ಲಿಯೂ ಕಳ್ಳರನ್ನು ಹಿಡಿದು ಅತಿ ಚಾಕಚಕ್ಯದಿಂದ ಪತ್ತೆ ಮಾಡಿ ಕೊಡ್ತಾ ಇದ್ರು. ಇವತ್ತು ಆಲ್ ಆಫ್ ಸಡನ್ ಒಬ್ಬ ವ್ಯಕ್ತಿ ಬಂದು ಮುಖ್ಯವಾಗಿ ಏನೇ ಡಿಮ್ಯಾಂಡ್ಸ್ ಇದ್ರೂ ಸಹ ಸರಿಯಾದ ಇದರಲ್ಲೇ ಬರಬೇಕು. ಪೂರ್ತಿಯಾಗಿ ಮದ್ಯಪಾನ ಮಾಡ್ಕೊಂಡು ಪೊಲೀಸರ ಹತ್ರ ಚೇಂಬರಿಗೆ ಬಂದು ಎನ್ಕ್ವೈರಿ ಮಾಡಲಿಕ್ಕೆ ಅಡ್ಡಿಪಡಿಸಿದ್ದಾರೆ ಪೊಲೀಸ್ ಎನ್ಕ್ವೈರಿಗೆ. ಆವಾಗ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ನೋಡಿ ಸ್ವಲ್ಪ ಹೊತ್ತು ನೀವು ಹೊರಗಿರಿ, ನಾನು ಎನ್ಕ್ವೈರಿ ಮಾಡ್ತಾ ಇದ್ದೀನಿ, ಕೂತ್ಕೊಳ್ಳಿ ಅಂತ ಹೇಳಿದರೆ ಮತ್ತೆ ಬಂದು ಅವಾಚ್ಯವಾಗಿ ನಾನು ಮಾತಾಡಿದ್ದೇನೆ, ನೀವು ಅದು ಹಿಡಿತೀರಾ, ಇದು ಮಾಡ್ತೀರಾ, ಅದಿದ್ದು ಅಂತೇಳಿ. ಮುಖ್ಯವಾಗಿ ಅವರು ಕುಡಿದ ಅಮಲ್ನಲ್ಲಿ ಯಾವುದೇ ವ್ಯಕ್ತಿ ಸಾರ್ವಜನಿಕ ಸ್ಥಳ ಪ್ರವೇಶ ಮಾಡೋದು, ಮುಖ್ಯವಾಗಿ ಪೊಲೀಸ್ ಸ್ಟೇಷನ್ ಬರುವಂಗೆ ಇಲ್ಲ. ಯಾವುದೇ ಸರ್ಕಾರಿ ಕಚೇರಿಗೆ ಯಾರೇ ಮದ್ಯಪಾನ ಮಾಡ್ಕೊ ಬಂದರೂ ಸಹ ಅದು ಅಪರಾಧನೆ. ಈವನ್ ಪೊಲೀಸ್ ಇಲಾಖೆಯವರಾದರೂ ಸಹ ನಾವು ಅವ್ರ ಮೇಲೂ ಕೇಸ್ ಮಾಡ್ತೀವಿ. ಅವೇನೇ ಮದ್ಯಪಾನ ಮಾಡ್ಕೊಂಡಿದ್ರು ಅವ್ರ ಮನೇಲಿ ಇರಬೇಕು. ಉದಾಹರಣೆ ನಮ್ಮ ಇಲಾಖೆಯವರೇ ಯಾರೋ ಏನೋ ಯಾವುದೋ ಪಾರ್ಟಿಯವರು ಕುಡಿದ್ರು ಸಹ ಅವರು ಮನೇಲಿರ್ಬೇಕು, ಬಿಟ್ಟರೆ ಕಚೇರಿಗೆ ಬರ್ತಕ್ಕಂಥಲ್ಲ ಅಂತೇಳಿ ಸ್ಪಷ್ಟವಾಗಿದೆ. ನಾವಂತೂ ಮಾಡೋದೇ ಇಲ್ಲ, ಬಟ್ ಅಂತ ಇದ್ದರು ಸಹ ಈ ನಿಟ್ಟಿನಲ್ಲಿಯೂ ಸಹ ಅವ್ರು ಬಂದುಕೊಂಡು ಪೊಲೀಸ್ ಸ್ಟೇಷನಿನ ದೈನಂದಿನ ಕಾರ್ಯಕ್ಕೆ ಅಡ್ಡಿಪಡಿಸೋದ್ರಿಂದ ಅವರಿಗೆ ಪೊಲೀಸರು ಒತ್ತಾಯಪೂರ್ವಕವಾಗಿ ಹೊರಗೆ ಕಳಿಸ, ನೋಡಿ ನೀವು ಇದೆಲ್ಲ ಮಾಡೋದು ತಪ್ಪಾಗ್ತದೆ, ಇದು ಎನ್ಕ್ವೈರಿ ನಡೀತಾ ಇದೆ, ಯಾವುದೇ ಎನ್ಕ್ವೈರಿ ಅಲ್ಲ, ನೀವು ಅದು ಕಳ್ಳು ದೊಡ್ಡದು ಹಿಡಿಯೋದಿಲ್ಲ, ಈ ಸಣ್ಣ ಸಣ್ಣವ್ರಿಗೆ ಹಿಡಿತಾರೆ ಅಂತೇಳಿ. ಸಣ್ಣವ್ರಿಗೆ ಹಿಡಿಬೇಕಾಗ್ತದೆ, ದೊಡ್ಡವ್ರಿಗೆ ಹಿಡಿಬೇಕಾಗ್ತದೆ. ಮುಖ್ಯವಾಗಿ ಗ್ರಾಮೀಣ ಠಾಣೆಯಲ್ಲಿ ಸುಮಾರು 80% ಪ್ರಕರಣಗಳನ್ನು ಲಾಸ್ಟ್ ಟೈಮ್ ಕೇಸನ್ನು ಪತ್ತೆ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಹೇಳಬೇಕಂದ್ರೆ 150% ಪತ್ತೆ ಆಗಿದೆ. ಅಂದರೆ ಅವರಲ್ಲಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಕೇಸನ್ನು ಅವ್ರು ಪತ್ತೆ ಮಾಡಿ ವಶಪಡಿಸ್ಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರು ಈ ಒಂದು ಇಂಥ ಒಳ್ಳೆಯ ಕೆಲಸ ಮಾಡಬೇಕಿದ್ರೆ ಇಂಥವ್ರು ಬಂದು ಕಿರಿಕಿರಿ ಮಾಡೋ ತೊಂದರೆ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಈ ವ್ಯಕ್ತಿಯ ಮೇಲೆ ಈಗೇನು ಹೇಳಿದಾರಲ್ಲ, ಈಗ ಅವ್ರ ಮೇಲೆ ಒಂದು FIR ಆಗ್ತಾ ಇದೆ, ಈಗ ಅವರು ಕಂಪ್ಲೇಂಟು ಕೊಟ್ಟಿದ್ದಾರೆ, ಪೊಲೀಸ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತೇಳಿ ಮತ್ತೆ ಮದ್ಯಪಾನ ಮಾಡೋದ್ರ ಬಗ್ಗೆ ಸಹ ಪ್ರಕರಣ ದಾಖಲಾಗ್ತಾ ಇದೆ. ಇಷ್ಟಲ್ಲದೆ ಅವ್ರ ಮೇಲೆ ಈ ಹಿಂದೆನೂ ಸಾಕಷ್ಟು ಪ್ರಕರಣಗಳಿದೆ. ಮುಖ್ಯವಾಗಿ ಸಂಜೆ ಸಮಯದಲ್ಲಿ ಈ ರೀತಿಯಾದ ನ್ಯೂಸೆನ್ಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಾರ್ವಜನಿಕರಿಂದ ವಾಕ್ಯ ಬರ್ತಾ ಇದೆ. ತಿಳುವಳಿಕೆ ಇದ್ದ ವ್ಯಕ್ತಿಗೆ ತಾನು ಮದ್ಯಪಾನ ಮಾಡಿಕೊಂಡು ಒಂದು ಕಚೇರಿಗೆ ಬರುವುದು ತಪ್ಪೋ ಸರಿನೋ ಅನ್ನೋದು ಗೊತ್ತಿರಬೇಕು. ಒಬ್ಬ ಸಾಮಾಜಿಕವಾಗಿ ತಾವು ಲೀಡರ್ಶಿಪ್ ಇದೆ, ತಾವು ಒಬ್ಬ ವ್ಯಕ್ತಿಯನ್ನು ತೋರಿಸ್ಕೊಳ್ಬೇಕಂತ ಹೇಳಿದ್ರೆ ಅವರಿಗೆ ಅಟ್ಲೀಸ್ಟ್ ಆ ಮಿನಿಮಮ್ ಕಾಮನ್ ಸೆನ್ಸ್ ಬೇಕಲ್ಲ. ಅವರು ಸರಿಯಾಗಿ ಬಂದಿದ್ರೆ ನಾವು ಕರೆಕ್ಟಾಗಿ ಅಂತ ಹೇಳ್ಬೋದಿತ್ತು. ಈಗ ಅವರು ಮದ್ಯಪಾನ ಮಾಡಿಕೊಂಡು ತೂರಾಡ್ತಾ ಇದ್ದಾರೆ, ಈ ನಂತರದಲ್ಲಿ ಆಯ್ತು, ಪೊಲೀಸರ ಹತ್ರ ಹೋಗಿ ನನ್ನ ಕಚೇರಿ ಬರ್ಬೋದಿತ್ತು ಅಥವಾ SP ಸಾಹೇಬ್ರ ಹತ್ರ ಹೋಗ್ಬೋದು, ಎಲ್ಲರೂ ಹೋಗ್ಬೋದಿತ್ತು. ಈ ರೀತಿಯಾಗಿ ಪಬ್ಲಿಕ್ದಲ್ಲಿ ರಾದ್ಧಾಂತ ಮಾಡ್ಕೊಂಡು ಕೂತ್ಕೊಳ್ಳೋದು ಬಹಳ ತಪ್ಪಲ್ಲ. ಈಗ ಆಯ್ತು, ಪೊಲೀಸ್ ಇಲಾಖೆ ಬಂದಿದ್ದಾರೆ, ಆಯ್ತು, ಪೊಲೀಸರಿಂದ ಇವರಿಗೇನು ತೊಂದರೆ ಆಗಿದ್ರೆ ನೇರವಾಗಿ ಬರ್ಬೇಕಿತ್ತು ನನ್ನ ಕಚೇರಿಗೆ, ಅಥವಾ ನನ್ನ ಕಚೇರಿ ಬಂದು ಪ್ರೊಟೆಸ್ಟ್ ಮಾಡಬೇಕಿತ್ತು. ಪೊಲೀಸ್ ಸ್ಟೇಷನಲ್ಲಿ ಸಾವಿರ ಎಷ್ಟೋ ಜನ ಬಂದಿರ್ತಾರೆ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರ್ತಾರೆ, ಅದು ವಿಚಾರಣೆ ನಡೀತಾ ಇದೆ. ಈಗ ಪೊಲೀಸರು ವಿಚಾರಣೆ ಮಾಡಬೇಕು, ಇಂಥವ್ರನ್ನೇ ಹ್ಯಾಂಡಲ್ ಮಾಡಬೇಕು. ಇವ್ರಿಗೇನು ಜವಾಬ್ದಾರಿ ಇದೆ? ಅಥವಾ ಇವ್ರ ಕೆಲಸನೇ ಅಲ್ಲಲ್ಲ ಅದು, ಇವ್ರು ಬರ್ಬೇಕಾದ ಅವಶ್ಯಕತೆ ಇಲ್ಲಲ್ಲ. ಅವ್ರು ಮಾಡ್ಬೋದಿತ್ತು, ಯಾರು ತೊಂದರೆಗೊಳಗಾಗಿದ್ರೆ ಅವ್ರು ಹೇಳಬೇಕಾಗಿತ್ತು. ಇನ್ನೊಂದು, ಈಗ ಮೀಡಿಯೇಷನ್ ಅನ್ನುವಂಥದ್ದು ಸ್ವಲ್ಪ ನಮಗೆ ಕಂಡು ಬರ್ತಾ ಇದೆ. ಸಾಗರದಲ್ಲಿ ಒಂದು 2-3 ವ್ಯಕ್ತಿಗಳು ಅವ್ರ ಜೊತೆ ಇನ್ನೊಬ್ಬರು ಬಂದಿರುತ್ತೆ, ಎನ್ಕ್ವೈರಿ ಮಾಡ್ತಾ, ನಮ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಅದು ಎನ್ಕ್ವೈರಿ ಮಾಡ್ತಾ ಇದ್ದೀನಿ. ಎಲ್ಲ ಪ್ರಕರಣದಲ್ಲೂ ಬಂದು ಈ ಮೀಡಿಯೇಷನ್ ಮಾಡಿ ಪೊಲೀಸರು ದಿಕ್ಕು ತಪ್ಪಿಸೋದಷ್ಟಲ್ಲದೆ ಸಾರ್ವಜನಿಕರು, ಮುಖ್ಯವಾಗಿ ಈ ಬಡವರು, ನಿರಪರಾಧಿಗಳಿರ್ತಾರಲ್ಲ, ನಾಲಿಗೆ ಗೊತ್ತಿಲ್ಲದರು, ಅವರಿಗೆ ಹೆದರಿಸಿ ಪೊಲೀಸ್ ನಾ ಕೆಲಸ ಮಾಡ್ಕೊಡ್ತೇನೆ ಅಂತ ಹೇಳಿ ಅವರಿಂದ ಇಂಡೈರೆಕ್ಟ್ ಆಗಿ ಹಪ್ತಾ ವಸೂಲು ಮಾಡ್ತಾ ಇರೋದು ಮಾಹಿತಿ ಇದೆ. ಸೊ ಅಂಥ ಆಕ್ಟಿವಿಟೀಸ್ ಇದ್ರೆ 100% ನಾವು ರೌಡಿ ಸಿಟಿ ಜೊತೆ ಅವರಿಗೆ ಬೇರೆ ಬೇರೆ ಕ್ರಮನೂ ತಗೊಳ್ಬೇಕಾಗ್ತದೆ. ಪೊಲೀಸ್ ಇಲಾಖೆ ಕಾನೂನುಬದ್ಧವಾಗಿ ಏನಿದೆ ಅದೆಲ್ಲ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನೋಡ್ರಿ, ನಾನು ಹೇಳ್ತಾ ಇದ್ದೀನಲ್ಲ, ಕೆಲವೇ ವ್ಯಕ್ತಿಗಳು ಪ್ರತಿ ಕೇಸಲ್ಲೂ ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾರೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ನಾವು ಹೇಳಿದೀವಿ, ನೀವು ಯಾವುದೇ ಭಯ ಇದೆ ಬನ್ನಿ ಅಂತೇಳಿ, ಅಥವಾ ಮಾಧ್ಯಮದ ಮುಖಾಂತರ ಬನ್ನಿ. ತಾವು ಹೇಳಿ ನಾವು ಯಾರೇ ಹೇಳಿದ್ರು ಹೋಗಿರ್ತೀವಿ, ಅದೇ ಪೊಲಿಟಿಷಿಯನ್ ಹೇಳಿ ಯಾರೇ ಹೇಳಿ ನಾವು ಒಳ್ಳೆ ವ್ಯಕ್ತಿಗಳು ಯಾರು ಹೇಳಿದ್ರು ಕೇಳ್ತೀವಿ. ಬಟ್ ಒಂದು ಮಧ್ಯವರ್ತಿ ಹಾಕೊಂಡು ಪದೇ ಪದೇ ಪೊಲೀಸ್ ಸ್ಟೇಷನ್ಗೆ ಬರೋ ಉದ್ದೇಶನೂ ಅವರು ಹೇಳ್ಬೇಕಲ್ಲ. ಎಲ್ಲ ಪ್ರಕರಣದಲ್ಲಿ ಪ್ರತಿಯೊಂದರಲ್ಲಿನೂ ಬರಲಿಕ್ಕೆ ಇವರೇನು ಅಡ್ವೊಕೇಟ್ಸ್ ಅಥವಾ ಏನು ಕಾನೂನು ಬಲ್ಲವರು, ಕಾನೂನು ಅಡ್ವೊಕೇಟ್ಸ್ ಲೆಕ್ಕ ಇದ್ದರೆ, ಕಾನೂನು ಬಲ್ಲವರಾಗಿದ್ರೆ ಈ ರೀತಿ ಕುಡಿದು ಬರಬಾರ್ದಲ್ಲ. ಆಯ್ತು, ನಮ್ಮಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಇದ್ದಿದ್ರೆ ಅಡ್ವೊಕೇಟ್ಸ್ ಇದ್ದಾರೆ, ಅವ್ರ ಮುಖಾಂತರ ಬರ್ಬೋದಿತ್ತು.
ಅವ್ರು ಹೇಳೋದು, ನಾವೊಬ್ಬ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ, ನನ್ನನ್ನು ನಿಲ್ಸ್ಕೊಂಡು ಕೂತ್ಕೋ ಅಂತನೂ ಒಂದು ಉಪಚ ಕೂತ್ಕೋ ಅಂತ ಹೇಳಲಿಲ್ಲ, ಸೌಜನ್ಯ ರೀತಿಯಲ್ಲಿ ನಡೆಸ್ಕೊಡ್ಲಿಲ್ಲ ನನಗೆ ಅಂತ ಅವರು.
ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಮಾಜಿ ಇದ್ದವರು ಅಲ್ಲ, ಮಾಜಿ ಅಂತ ಹೇಳಿದ್ರೆ ಮದ್ಯಪಾನ ಮಾಡಿಕೊಂಡು ಒಂದು ಪೊಲೀಸ್ ಕಚೇರಿಗೆ ಬಂದು ಪೊಲೀಸ್ ಕೋರಂ ಅನ್ನೋದು ಇರ್ತಿಲ್ಲ, ಸಾರ್ವಜನಿಕರು ಏನಂತ ತಿಳ್ಕೊಳ್ತಾರೆ? ಮದ್ಯಪಾನ ಮಾಡ್ಕೊಂಡು ಬಂದು ಚೇರ್ ಮೇಲೆ ಕುಳಿಸಿ ಅವರಿಗೆ ಗೌರವ ಕೊಟ್ಟರೆ ಉಳಿದ ಸಾರ್ವಜನಿಕರು ಏನಂತ ತಿಳ್ಕೊಳ್ತಾರೆ? ಅಥವಾ ಅವರನ್ನು ನಾವು ಟ್ರೀಟ್ ಮಾಡ್ತೀವಿ, ಇಲ್ಲ ಅಂತಲ್ಲ, ಉಳಿದ ಸಾರ್ವಜನಿಕರ ಮುಂದೆ ಅವರಿಗೆ ಮದ್ಯಪಾನ ಮಾಡ್ಕೊ ಬಂದು ಒಂದು ತೂರಾಡ್ತಾ ಮಾತಾಡ್ತಾ ಕೂತ್ರೆ ಪೊಲೀಸ್ ಇಲಾಖೆಗೆ ಒಂದು ಕೋರಂ ಇದೆಯಲ್ಲ, ಅದು ಗೌರವಯುತವಾಗಿ ಬಂದ್ರೆ ಯಾರು ಬೇಡ ಅಂತ ಹೇಳ್ತಾರೆ. ನನ್ನ ಚೇಂಬರಿಗೆ 10-20 ಸಾರಿ ಬಂದಿದ್ದಾರೆ ಅವರು, ನಾವು ಗೌರವಯುತವಾಗಿ ಮಾತಾಡಿದ್ದೀವಿ. ಆದ್ರೆ ಅದೇ ನನ್ನ ಎದುರಿಗೆ ಮದ್ಯಪಾನ ಮಾಡ್ಕೊಂಡು ತೂರಾಡ್ತಾ ಬಂದ್ರೆ ಹೊರಗೆ ಕೂತ್ಕೊಳ್ರಿ, ಈಗ ಯಾಕೆ ಬಂದಿದ್ದಾರೆ ಅದಕ್ಕೆ ಕೇಳ್ತೀವಿ, ಇಲ್ಲ ಬೈಕ್ ಕಳಿಸ್ತೀವಿ, ಹೋಗ್ರಪ್ಪ ನಿಮ್ಮ ಮನೆಗೆ ಹೋಗ್ರಿ, ಕುಡ್ದೆಲ್ಲ ಇಳಿದ ಮೇಲೆ ಬನ್ನಿ ಅಂತೀವಿ. ಅದು ಹೇಳಿದ್ರೆ ಇಮಿಡಿಯೇಟ್ ನಾವು ಮೆಡಿಕಲ್ ಮಾಡ್ತೀವಿ. ಇವತ್ತಾದದ್ದು ಅಷ್ಟೇ, ನಮ್ಮ ಇನ್ಸ್ಪೆಕ್ಟರ್ ಅವರು ಅವರನ್ನು ಮದ್ಯಪಾನ ಮಾಡ್ಕೊಂಡು ಬಂದು ಇಲ್ಲಿ ಪೊಲೀಸ್ ಕರ್ತವ್ಯಕ್ಕೆ ಒಂದೇ ಸಾರ್ವಜನಿಕ ಕಿರಿಕಿರಿ ಆಗ್ತಾ ಇರೋ ಕಾರಣದಿಂದ ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸುವ ಕುರಿತಾಗಿ ಪ್ರಯತ್ನ ಮಾಡಿದರೆ ಇವರು ಅದಕ್ಕೆ ಅಡ್ಡಿಪಡಿಸಿದ್ದಾರೆ ಅಷ್ಟೇ.
ಹಾಂ ಹಾಂ.